ನಾರಾಯಣ ಹಾರ್ಟ್ ಸೆಂಟರ್, ಹುಬ್ಬಳ್ಳಿ ಧಾರವಾಡದಲ್ಲಿ ಹೃದಯ ರೋಗಿಗಳಿಗೆ ಉಚಿತ ಇನ್ನೋವಾ ಕ್ರಿಸ್ಟಾ ಆಂಬ್ಯುಲೆನ್ಸ್ ಸೇವೆಗೆ ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಜೆಆರ್ಜೆ ಚಾಲನೆ. ಧಾರವಾಡ: ನಾರಾಯಣ ಹೆಲ್ತ್ನ ಅಂಗ ಸಂಸ್ಥೆಯಾದ ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ನ ನೂತನ ಉಚಿತ ಇನ್ನೋವಾ ಕ್ರಿಸ್ಟಾ ಆಂಬುಲೆನ್ಸ್ ಸೇವೆಗೆ ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಜೆಆರ್ಜೆ ರವರು ಗುರುವಾರ ಚಾಲನೆ ನೀಡಿದರು. ಸೇವೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನಾರಾಯಣ ಹೆಲ್ತ್ನ ಈ ಸೇವೆಯನ್ನು ಶ್ಲಾಘಿಸಿ ಹುಬ್ಬಳ್ಳಿ ಧಾರವಾಡ ಜನರಿಗೆ ಈ ಸೇವೆಯು ಒಂದು ಉಡುಗೊರೆಯಾಗಿದೆ. ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿ ನಾರಾಯಣ ಹಾರ್ಟ್ ಸೆಂಟರ್ಗೆ ಅಭಿನಂದಿಸಿದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ. ಎಸ್ಎಂ ಹೊನ್ಕೇರಿ ಮಾತನಾಡಿ, ಈ ಸೇವೆಯು ಹುಬ್ಬಳ್ಳಿ ಧಾರವಾಡ ಜನರಿಗೆ ಉಪಯೋಗಕರವಾಗಲಿದೆ. ಈ ಸೇವೆಯೊಂದಿಗೆ ನಾರಾಯಣ ಹೆಲ್ತ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯೊಂದಿಗೆ ಕೈಜೋಡಿಸಿದಂತಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ನ ವೈದ್ಯಕೀಯ ಅಧೀಕ್ಷಕರಾದ ಡಾ. ಕೀರ್ತಿ ಪಿಎಲ್ ರವರು ಮಾತನಾಡಿ, ಹೃದಯಾಘಾತದ ಸಾವುಗಳ ಪ್ರಕರಣಗಳು ಹೆಚ್ಚಾಗುತ್ತಿರುವುದರಿಂದ ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ ಆಸ್ಪತ್ರೆಯು ಉಚಿತ ಇನ್ನೋವಾ ಕ್ರಿಸ್ಟಾ ಆಂಬ್ಯುಲೆನ್ಸ್ ಸೇವೆಯನ್ನು ಹುಬ್ಬಳ್ಳಿ ಧಾರವಾಡ ನಗರದ ಜನರಿಗೆ ನೀಡುತ್ತಿದೆ. ಈ ಆಂಬ್ಯುಲೆನ್ಸ್ ನಗರದ ಆಸ್ಪತ್ರೆಗಳಿಂದ ಕರೆ ಬಂದಾಗ ತುರ್ತಾಗಿ ಹೋಗಿ ವೈದ್ಯರು ಪತ್ತೆ ಹಚ್ಚಿದ ಹೃದಯ ರೋಗದ ಪ್ರಕರಣಗಳನ್ನು ನಗರಗಳ ಆಸ್ಪತ್ರೆಯಿಂದ ಈ ಆಂಬ್ಯುಲೆನ್ಸ್ ನಾರಾಯಣ ಹಾರ್ಟ್ ಸೆಂಟರ್ಗೆ ಕರೆತರಲು ಸಹಕಾರಿಯಾಗಿರುತ್ತದೆ. ಇದರ ಉದ್ದೇಶ ಹೃದಯಾಘಾತವಾದಾಗ ಅತಿ ಕಡಿಮೆ ಸಮಯದಲ್ಲಿ ಚಿಕಿತ್ಸೆ ನೀಡಬೇಕಾಗುತ್ತದೆ.
ನಾರಾಯಣ ಹೆಲ್ತ್ ಸೆಂಟರ್ ಹುಬ್ಳಿಯವರು ಆ, ಒಂದು ಆ್ಯಂಬುಲೆನ್ಸನ್ನು ಉಚಿತ ಸೇವೆಗಾಗಿ ಹುಬ್ಳಿ ಧಾರವಾಡ ಜನತೆಗೆ ಇವತ್ತು ನೀಡಿದ್ದಾರೆ. ಎಸ್ಪೆಷಲಿ ಕಾರ್ಡಿಯಾಕ್ ಪೇಷಂಟ್ಗಳಿಗೆ ತ್ವರಿತವಾಗಿ ಹಾಸ್ಪಿಟಲ್ಗಳಿಗೆ ರೀಚ್ ಆಗೋದಕ್ಕೆ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಉದ್ಘಾಟನೆಯನ್ನು ನಾವು ಮಾಡಿದ್ದೀವಿ. ಸೊ ಒಂದು ಆ್ಯಂಬುಲೆನ್ಸನ್ನು ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಅವರು ಕೂಡ ಆ, ಸರ್ಕಾರದ ಜೊತೆಗೆ ಮತ್ತು ನಮ್ಮ ಆಡಳಿತದ ಜೊತೆಗೆ ಕೈ ಜೋಡಿಸಿ ರೋಗಿಗಳಿಗೆ, ಅಂದರೆ ತಕ್ಷಣ, ಎಸ್ಪೆಷಲಿ ಹಾರ್ಟ್ ಪೇಷಂಟ್ಗಳಿಗೆ ತಕ್ಷಣ ಒಂದು ಗೋಲ್ಡನ್ ಅವರ್ಸ್ ಅಂತ ಏನು ಹೇಳ್ತೀವಿ, ಆ ಟೈಮ್ ಒಳಗಡೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ಅಂದರೆ ಅವರ ಜೀವವನ್ನು ಉಳಿಸೋದಕ್ಕೆ ತುಂಬ ಅನುಕೂಲ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಉಚಿತ ಆ್ಯಂಬುಲೆನ್ಸ್ ಸೇವೆಯನ್ನು ಇವತ್ತು ನೀಡಿರುವುದು ತುಂಬ ಖುಷಿಯಾಗಿದೆ. ಅವರಿಗೆ ಜಿಲ್ಲಾಡಳಿತ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಪಿ ಎಲ್ ಅಂತೇಳಿ ವೈದ್ಯಾಧಿಕಾರಿ, ಎಸ್ ಡಿ ಎಂ ನಾರಾಯಣ ಹಾರ್ಟ್ ಸೆಂಟ್ರಿಂದ. ಇವತ್ತೊಂದು ಮಹತ್ವದ ಒಂದು ಒಂದು ಆ, ಹುಬ್ಳಿ ಧಾರವಾಡ ಜನಕ್ಕೆ ಒಂದು ಆ, ಕೊಡುಗೆಯನ್ನು ಮಾಡ್ತಾ ಇದ್ದೀವಿ, ಒಂದು ಸೇವೆಯನ್ನು ಅರ್ಪಿಸ್ತಾ ಇದ್ದೀವಿ. ಅದು ಏನಂದರೆ, ಒಂದು ಉಚಿತವಾಗಿ ಇನೋವಾ ಕ್ರಿಸ್ಟಾದಲ್ಲಿ ಆ್ಯಂಬ್ಯುಲೆನ್ಸ್ ಸರ್ವಿಸನ್ನು ನಾವು ಇವತ್ತು ಚಾಲನೆ ಕೊಡ್ತಾ ಇದ್ದೇವೆ. ಇದೊಂದು ಯಾಕಂದರೆ ಇವತ್ತಿನ ನೋಡದಲ್ಲಿ ಸುಮಾರು ಆ, ಹೃದಯಾಘಾತನು ತಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಏನಂದರೆ, ಸಹಿ ಸಮಯದಲ್ಲಿ ಸಮ ಸಹಿ ಜ ಆ, ಜಾಗಕ್ಕೆ ಬರುವಂಥ ವ್ಯವಸ್ಥೆ ಇದು. ಹುಬ್ಳಿ ಧಾರವಾಡದಲ್ಲಿ ಕ್ಷಣಕ್ಕೂ ಕ್ಷಣಕ್ಕೂ ಇವಾಗ ಹೃದಯಾಘಾತದಿಂದ ಜನರು ಬಳಲ್ತಿದ್ದಾರೆ. ಅದಕ್ಕೆ ಇದೊಂದು ಇಮಿಡಿಯೇಟ್ಲಿ ರೈಟ್ ಟೈಮ್ ರೈಟ್ ಪ್ಲೇಸಿಗೆ ಜನ ಬಂದು ಚಿಕಿತ್ಸೆ ತಗೊಂಡು ಒಂದು ಪ್ರ- ಆ, ಚಿಕಿತ್ಸೆ ತಗೊಂಡು ಪ್ರಾಣ ಉಳಿಸುವಂಥದ್ದು ಒಂದು ಇದೊಂದು ಸೇವೆ ನಾವು ಅರ್ಪಿಸ್ತಾ ಇದ್ದೇವೆ. ಮತ್ತು ಮಾನ್ಯರಂತ ಡಿ ಸಿ ಮೇಡಮ್ ಅವರು ಹಾಗೂ ಡಿ ಎಚ್ ಆದ ಸರ್ ಡಾಕ್ಟರ್ ಹೊನ್ಕೇರಿ ಸರ್ ಅವರು ಹಾಗೂ ಡಿಸ್ಟ್ರಿಕ್ಟ್ ಸರ್ಜನ್ ಆದಂಥ ದಾಬಿ ಸರ್ ಅವರು ಇವತ್ತಿನ ಮುತ್ತು ಆ, ಉದ್ಘಾಟನೆಗೆ ಸಮಾರಂಭ ಚಲಿಸಿಕೊಡ್ತಾರೆ.
ನಿಮ್ಮ ಹೆಸರು?
ಡಾಕ್ಟರ್ ಕೀರ್ತಿ ಅಂತೇಳಿ, ವೈದ್ಯ ಅಧಿಕಾರಿ, S D M Narayana heart centre.
ಮಾತಾಡಲ. ಇವತ್ತಿನ ದಿವಸ ನಾರಾಯಣ ಹೃದಯಾಲಯದ ಹೃದಯಾಲಯ ಎಸ್ ಡಿ ಎಂ ಆವರಣ ಅವರು ಇವತ್ತ ಜಿಲ್ಲೆಗೆ ಯಾರಿಗಾದರೂ ಹೃದಯ ಸಂಬಂಧಿತ ಕಾಯಿಲೆ ಬಂದಾಗ ಇಮಿಡಿಯೇಟ್ ಆಗಿ ಗೋಲ್ಡನ್ ಅವರ್ ಅಂತ ನಾವೇನು ಹೇಳ್ತೀವಿ, ಆ ಅವರ್ನಲ್ಲಿ ಪೇಷಂಟಿಗೆ ತಕ್ಷಣ ಚಿಕಿತ್ಸೆ ಸಿಗಬೇಕಾದ್ರೆ ಚಿಕಿತ್ಸೆಗೆ ಸಿಗಬೇಕನ್ನೋ ಉದ್ದೇಶದಿಂದ ಇವತ್ತಿನ ದಿವಸ ಜಿಲ್ಲಾಡಳಿತ ಒಂದು ಪರವಾನಗಿಯಿಂದ ಇವತ್ತು ಅವರು ಒಂದು ಆಂಬ್ಯುಲೆನ್ಸ್ ನೀಡಿದ್ದಾರೆ. ಸೊ ಅದರ ಸದುಪಯೋಗ ಎಲ್ಲ ಸಾರ್ವಜನಿಕರು ತೆಗೆದುಕೊಳ್ಬೇಕು ಮತ್ತು ಇದರ ಬಗ್ಗೆ ವ್ಯಾಪಕ ಪ್ರಚಾರ ಆಗಿ ಯಾರಿಗೆ ಸಂಬಂಧಪಟ್ಟಂತೆ ಹೃದಯ ಸಂಬಂಧಿತ ಕಾಯಿಲೆ.
ಆದರೆ ಸಾಮಾನ್ಯ ಆಸ್ಪತ್ರೆಗಳಿಂದ ಉನ್ನತ ಚಿಕಿತ್ಸೆಗೆ ನಾರಾಯಣ ಹಾರ್ಟ್ ಸೆಂಟರ್ಗೆ ಬರಲು ಅನುಕೂಲವಾಗಲಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಶಸ್ತ್ರ ಚಿಕಿತ್ಸಕರಾದ ಡಾ ಸಂಗಪ್ಪ ಗಾಬಿ, ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ನ ಮಾರುಕಟ್ಟೆ ವಿಭಾಗದ ಮುಖ್ಯಸ್ಥರಾದ ಶ್ರೀ ಅಜೇಯ ಹುಲಮನಿ ಮತ್ತು ಶ್ರೀ ದುಂಡೇಶ ತಡಕೋಡರವರು ಉಪಸ್ಥಿತರಿದ್ದರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಅಜೇಯ ಹುಲಮನಿ ಎಂಟು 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 ನಾಲ್ಕು ನಾಲ್ಕು ಒಂದು ಎಂಟು ಏಳು ಎರಡು ಏಳು. ವರದಿಗಾರರು A Kannada news, Girish Shinde.